ನೀವು ಕೂಡ ನಮ್ಮ ರಾಪಿಡೋ ಜಾಯ್ನ್ ಆಗಿ ರಾಪಿಡೋ ಕ್ಯಾಪ್ಟನ್ ಆಪ್ ನಲ್ಲಿ ಅರ್ನ್ ಮಾಡಬೇಕು ಅಂತಿದ್ರೆ ಈ ಸಿಂಪಲ್ ಸ್ಟೆಪ್ಸ್ ನ ಫಾಲೋ ಮಾಡಿ ನಿಮ್ಮ ರಾಪಿಡೋ ಕ್ಯಾಪ್ಟನ್ ಅಕೌಂಟ್ ನ ಆಕ್ಟಿವೇಟ್ ಮಾಡ್ಕೊಬಹುದು. ಇಲ್ಲಿಗೆ ನಿಮ್ಮ ಮೊಬೈಲ್ ನಲ್ಲಿ ರಾಪಿಡೋ ಕ್ಯಾಪ್ಟನ್ ಆಪ್ ನ ಡೌನ್ಲೋಡ್ ಮಾಡಿ, ಆಪ್ ನ ಓಪನ್ ಮಾಡಿ, ನಿಮ್ಮ ಲ್ಯಾಂಗ್ವೇಜ್ ನ ಸೆಲೆಕ್ಟ್ ಮಾಡಿ. ನಂತರ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಎಂಟರ್ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ ನಂಬರ್ ಗೆ OTP ಬರುತ್ತೆ. ಇದನ್ನ ಎಂಟರ್ ಮಾಡಿ ನಿಮ್ಮ ಮೊಬೈಲ್ ನಲ್ಲಿ ಕೇಳುವ ಕೆಲವು ಸೆಟ್ಟಿಂಗ್ಸ್ ಗಳನ್ನ ಅಲೋ ಮಾಡಿದ್ರೆ ನೀವು ಯಾವ ನಗರದಲ್ಲಿ ನಿಮ್ಮ ರಾಪಿಡೋ ಡ್ಯೂಟಿಯನ್ನ ಮಾಡಬೇಕು ಅನ್ನೋ ಆಪ್ಷನ್ ನಿಮ್ಗೆ ಇಲ್ಲಿ ತೋರಿಸುತ್ತೆ. ಇದನ್ನ ಸೆಲೆಕ್ಟ್ ಮಾಡಿ. ನಂತರ ನೀವು ಹೊಂದಿರುವ ವಾಹನವನ್ನು ಇಲ್ಲಿ ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಪ್ರೊಸೀಜರ್ ಶುರು ಆಗುತ್ತೆ. ಅಲ್ಲಿ ಮೊದಲಿಗೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಮುಂಭಾಗ ಮತ್ತು ಹಿಂಭಾಗದ ಸರಿಯಾದ ಫೋಟೋವನ್ನ ಕಾಣುವ ಹಾಗೆ ಸರಿಯಾದ ರೀತಿಯಲ್ಲಿ ಅಪ್ಲೋಡ್ ಮಾಡಿ. ನಂತರ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ನ ಸಂಖ್ಯೆಯನ್ನ ಇಲ್ಲಿ ಎಂಟರ್ ಮಾಡಿ. ನಂತರ ಇದರಲ್ಲಿ ಸರಿಯಾದ ಯೂನಿಫಾರ್ಮ್ ನೊಂದಿಗೆ ನಿಮ್ಮ ಫೋಟೋವನ್ನ ಇದರಲ್ಲಿ ಅಪ್ಲೋಡ್ ಮಾಡಬೇಕು. ಈ ಫೋಟೋ ನಿಮ್ಮ ರಾಪಿಡೋ ಕ್ಯಾಪ್ಟನ್ ಆಪ್ ನ ಪ್ರೊಫೈಲ್ ಪಿಕ್ ಆಗಿರೋದ್ರಿಂದ ಸರಿಯಾದ ರೀತಿಯಲ್ಲಿ ಎಚ್ಚರದೊಂದಿಗೆ ಅಪ್ಲೋಡ್ ಮಾಡಿ. ನಂತರ ನಿಮ್ಮ ಪೂರ್ತಿ ಹೆಸರು, ಹುಟ್ಟಿದ ದಿನಾಂಕ, ನಿಮ್ಮ ಜೆಂಡರ್ ಅನ್ನು ಸೆಲೆಕ್ಟ್ ಮಾಡಿ ಇದನ್ನ ಸಬ್ಮಿಟ್ ಮಾಡಿ. ನಂತರ ಇಲ್ಲಿ ಕೇಳುವ ಹಾಗೆ ನಿಮ್ಮ ವಾಹನದ ವೆಹಿಕಲ್ ಓನರ್ಶಿಪ್ ಟೈಪ್ ಅನ್ನು ಸೆಲೆಕ್ಟ್ ಮಾಡಿ. ಆರ್ಸಿಯ ಮುಂಭಾಗ ಮತ್ತು ಹಿಂಭಾಗದ ಫೋಟೋವನ್ನ ಇಲ್ಲಿ ಅಪ್ಲೋಡ್ ಮಾಡಿ. ನಂತರ ಇಲ್ಲಿ ಕೇಳುವ ಹಾಗೆ ನಿಮ್ಮ ವಾಹನದ ಸಂಖ್ಯೆಯನ್ನು ಎಂಟರ್ ಮಾಡಿ ಸಬ್ಮಿಟ್ ಮಾಡಿ. ನಂತರ ಮತ್ತೊಂದು ವೆರಿಫಿಕೇಶನ್ ಗಾಗಿ ನಿಮ್ಮ ಆಧಾರ್ ಅಥವಾ ಪ್ಯಾನ್ ಕಾರ್ಡ್ ನಲ್ಲಿ ಯಾವ್ದಾದ್ರು ಒಂದನ್ನು ಸೆಲೆಕ್ಟ್ ಮಾಡಿ ಇದರ ಫೋಟೋವನ್ನು ಸಹ ಅಪ್ಲೋಡ್ ಮಾಡಿ. ಅದರ ಸಂಖ್ಯೆಯನ್ನು ಇಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ. ಇಷ್ಟು ಸ್ಟೆಪ್ಸ್ ಗಳನ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ರಾಪಿಡೋ ಕ್ಯಾಪ್ಟನ್ ಅಕೌಂಟ್ ಆಕ್ಟಿವೇಟ್ ಗೊಳ್ಳುತ್ತೆ. ಮತ್ತು ಇದರೊಂದಿಗೆ ನಿಮ್ಮ ರಾಪಿಡೋ ಕ್ಯಾಪ್ಟನ್ ಆಪ್ ನಲ್ಲಿ ಪ್ರತಿದಿನ ಡ್ಯೂಟಿನ ಆನ್ ಮಾಡಿ ಸಂಪಾದನೆಯನ್ನ ಈಸಿಯಾಗಿ ಅರ್ನ್ ಮಾಡಿ.